ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಹೇಶ್ ಮಾತಾಡ್ತಾ ಇರೋದು. ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರೋದು ನಮ್ಮ ಮಾಗಡಿಯ ರಥೋತ್ಸವ. ಇದು 2024 ಏಪ್ರಿಲ್ 21ನೇ ತಾರೀಕು ಭಾನುವಾರ ನಡೆದಂಥದ್ದು. ಇದೊಂದು ಒಳ್ಳೆ ಅದ್ಭುತವಾದಂಥ ಒಂದು ಅನುಭವ. ಆ್ಯಕ್ಚುಲಿ ಇದು ಎರಡನೇ ಬಾರಿ ನಾನು ಹೋಗ್ತಾ ಇರೋದು ಇಲ್ಲಿಗೆ. ನಾನು ಸುಮಾರಿಗೆ ಕರೆಕ್ಟಾಗಿ ತಿರುಮಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಹಿಂಬಾಗಿಲಿಗೆ ಕರೆಕ್ಟಾಗಿ ರಥೋತ್ಸವ ಪಾಸ್ ಆಗ್ತಾ ಇತ್ತು. ನಾನು ಬಂದು ನೋಡಿ ಅಲ್ಲಿ ಜಸ್ಟ್ ಒಂದು ಕೈ ಹಾಕಿ ನಾನು ಹೇಳಿದೆ. ನಂತರ ಅಲ್ಲಿ ಪಾಸ್ ಆಗ್ತಾ ನಾವು ಅಲ್ಲಿ ಮಾಗಡಿ ತಿರುಮಲೆ ದೇವಸ್ಥಾನ ಎದುರುಗಡೆನೆ ಬಿಸಿಲು ಮಾರಮ್ಮ ಇದೆ. ಇದರ ಹಿನ್ನೆಲೆ ಏನಂತ ನೀವು ಅಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ. ತುಂಬಾ ಅದ್ಭುತವಾದಂಥ ಹಿನ್ನೆಲೆ. ಮತ್ತೆ ನಾನು ಎಲ್ಲ 90s ಕಿಡ್ಗೂ ನೆನಪಿರೋದಂದ್ರೆ ಬೊಂಬಾಯಿ ಮಿಠಾಯಿ. ಮತ್ತೆ ನಾವು ಕೈಗೆ ನಾನು ವಾಚ್ ಮಾಡಿಸ್ಕೊತಾ ಇದ್ದೆ. ನನಗೆ ವಾಚ್ ಕ್ರೇಜ್ ಜಾಸ್ತಿ. ಸೊ ಇಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಿದ್ದಾನೆ ಅಂತ ನೀವೇ ಕಮೆಂಟ್ ಮಾಡಿ, ಏನು ಅಂತ ಅದು. ಮತ್ತೆ ಅರವಟ್ಟಿಗೆಗಳು ತಾವರೆಕೆರೆಯಿಂದ ಸ್ಟಾರ್ಟ್ ಆಗಿ ಮಾಗಡಿ ಉದ್ದಕ್ಕೂ ನಾನು ಅಲ್ಲಲ್ಲಿ ಅಲ್ಲಲ್ಲಿ ಅರವಟ್ಟಿಗೆಗಳು ಇದನ್ನ ನಾನು ನೋಡಿದೆ. ಮಾಗಡಿಲಿ ಮತ್ತೆ ತುಂಬಾ ಅರವಟ್ಟಿಗೆಗಳಿತ್ತು. ಮಾಗಡಿ ರಂಗನಾಥ ಸ್ವಾಮಿ ರಥೋತ್ಸವದ್ದು ವಿಡಿಯೋ ತುಂಬಾ ಇದೆ ಯೂಟ್ಯೂಬಲ್ಲಿ. ಇದು ಜಸ್ಟ್ ನನ್ನ ಒಂದು ಮೆಮೊರಿ ಅಷ್ಟೇ. Thank you. Detail videos ತುಂಬಾನೇ ಇದೆ.